ಹೆಚ್ ಕೆ ಪಾಟೀಲ್ ಹೆಚ್ ಕೆ ಪಾಟೀಲ್ ಅಂದರೆ ಗದಗ ಅಂತ ಜನಾನುರಾಗಿಗಳಾಗಿ ರಾಜ್ಯದ ರಾಜಕೀಯದಲ್ಲಿ ತಮ್ಮ ತಂದೆಯವರ ಕಾಲದಿಂದ ಇಂದಿನವರೆಗೂ ಒಂದು ವಿಶಿಷ್ಟ ಛಾಪನ್ನ ಮೂಡಿಸಿರ್ತಾರೆ ಹಲವಾರು ಜವಾಬ್ದಾರಿಗಳನ್ನ ಅತ್ಯುತ್ತಮವಾಗಿ ನಿರ್ವಹಿಸಿರ್ತಾರೆ ಆ ನಿಟ್ಟಿನಲ್ಲಿ ಪದೇ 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 ಜನರ ಒಂದು ಸೇವೆ ಮಾಡಲು ತಾವೆಲ್ಲ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ ಸದ್ಯದ ಪರಿಸ್ಥಿತಿಯಲ್ಲಿ ಕಾನೂನಿನ ಮಂತ್ರಿಗಳಾಗಿದ್ದಾರೆ ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಮೆರುಗು ಅವರಿರ್ತಕ್ಕಂಥದ್ದು ಹಾಗೆ ಈ ಭಾಗದ ಶಾಸಕರಾಗಿ ಪುನಃ ಜನಾನುರಾಗಿಗಳಾಗಿರ್ತಕ್ಕಂಥವರು ಬೆಳಗ್ಗೆ ಎಚ್ ಕೆ ಪಾಟೀಲ್ರು ಅವರ ಮನೆತನದ ಪರಿಚಯವನ್ನು ಮಾಡಿಸ್ಕೊಟ್ರು ನನಗೆ ವೈಯಕ್ತಿಕವಾಗಿ ಜಿ ಎಸ್ ಪಾಟೀಲ್ ಅವರ ಪರಿಚಯ ಇವತ್ತೇ ಆಗಿದ್ದು ಆದರೆ ಸಣ್ಣ ಒಂದು ಸಂವಾದದಲ್ಲಿ ಅವರು ಎಷ್ಟು ಜನಪರ ಕಾಳಜಿಯನ್ನು ವಹಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಭಾಗಿಯಾಗಿದ್ದಾರೆ ಸಣ್ಣ ಸಮಯದಲ್ಲಿ ಗದಗವನ್ನು ಒಂದು ಹೊಸ ನಿಟ್ಟಿನಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ ಈಗಾಗಲೇ ಸಾಕಷ್ಟು ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಸುಮಾರು ಎರಡೂವರೆ ವರ್ಷಗಳಿಂದ ನಿಮ್ಮೆಲ್ಲರ ಜೊತೆ ಇದ್ದು ಅಚ್ಚುಕಟ್ಟಾಗಿ ಗದಗ ಜಿಲ್ಲೆ ಇಡೀ ಪ್ರಪಂಚಕ್ಕೆ ಇವತ್ತು ಇಂಟರ್ನೆಟ್ ಬಂದಮೇಲಿಂದ ಎಲ್ಲೋ ಮೂಲನಲ್ಲಿ ಕೂತಿರ್ತಕ್ಕಂಥ ಆಸ್ಟ್ರೇಲಿಯಾದವರು ಅಮೇರಿಕಾದವರು ಈ ಗದಗ್ನಲ್ಲಿ ನಡೀತಿರ್ತಕ್ಕಂಥ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಕ್ಕಂಥ ಅವಕಾಶ ಇದೆ ಅಂತಹ ಗುರುತರ ಜವಾಬ್ದಾರಿಯನ್ನ ಹೊತ್ತಿರತಕ್ಕಂಥ ಮಾಧ್ಯಮ ಮಿತ್ರರೇ ಯಾಕೆ ಒಂದು ನ್ಯಾಯಾಲಯ ಬೇಕು ಅನ್ನೋ ಪ್ರಶ್ನೆ ಉದ್ಭವ ಆಗತ್ತೆ ಅದನ್ನು ನೋಡ್ತಾ ಹೋದಾಗ ವೆಸ್ಟರ್ನ್ ಜೂರಿಸ ಅಂದ್ರೆ ಪಾಶ್ಚಿಮಾತ್ಯರ ಪ್ರಕಾರದಲ್ಲಿ ಅವನ ಕಾರಣಕ್ಕೆ ಅವನೇ ನ್ಯಾಯಾಧೀಶನಾಗಬಾರ್ದು ಅನ್ನೋ ವಿಚಾರ ಬರುತ್ತೆ ನಮಗೇನದು ಹೊಸದಲ್ಲ ರಾಮಾಯಣವನ್ನು ರಚಿಸ್ತಿರ್ತಕ್ಕಂಥ ವಾಲ್ಮೀಕಿ ಮಹರ್ಷಿಗಳು ತಮ್ಮ ಪೂರ್ವದ ಜೀವನದ ಭಾಗದಲ್ಲಿ ರತ್ನಾಕರ ಅಂತ ಇರ್ತಾರೆ ಅಂತ ತಿಳಿದು ಬಂದಿರತಕ್ಕಂಥದ್ದು ಆ ರತ್ನಾಕರ ಅಂತ ಆಗಿದ್ದಾಗ ಅವರು ಸೈನ್ಯದಲ್ಲಿ ಸೇರಿಕೊಂಡಿರ್ತಾರೆ ಸೈನ್ಯದಲ್ಲಿ ಆಗಿರ್ತಕ್ಕಂಥ ರಾಜನ ಕಾಲದಲ್ಲಿ ದುರಾಡಳಿತವನ್ನು ವಿರೋಧಿಸಿ ಅದರ ವಿರುದ್ಧ ಸಿಡ್ ಸಿಡಿದೆದ್ದು ಸಮಾಜದಿಂದ ಹೊರಗಡೆ ನಿಂತು ಒಂದು ಕಾಡಿನಲ್ಲಿ ವಾಸ ಇತ್ತುಕೊಂಡು ಹೋಗೋರು ಬರೋರ್ನೆಲ್ಲರನ್ನೂ ತೊಂದರೆ ಕೊಟ್ಟುಕೊಂಡು ಅಲ್ಲಿಂದ ಸಂಪಾದನೆ ಮಾಡಿ ತನ್ನ ಉದರ ಪೋಷಣೆ ಸಂಗಡಿಗರ ಪೋಷಣೆ ಮಾಡ್ತಿರ್ತಾನೆ ಅನ್ನೋದು ಪ್ರತೀತಿ ಕತೆ ಹೇಗೂ ಇರಲಿ ಆಗ ಅವರಿಗೆ ಮನಪರಿವರ್ತನೆ ಪರಿವರ್ತನೆ ಆಗುವಂಥ ಒಂದು ಸಂದರ್ಭ ಬರುತ್ತೆ ಆ ಸಂದರ್ಭ ಬಂದಾಗ ಆ ಭಾಗದಲ್ಲಿ ಒಬ್ಬ ಋಷಿಮುನಿಗಳು ಹೋಗ್ತಿರ್ತಾರೆ ಯಾಕಪ್ಪ ಇಲ್ಲಿ ಕೂತ್ಕೊಂಡಿದ್ಯಾ ಆ ಕಾಡಿನಲ್ಲಿ ಯಾರಿಗಾದ್ರು ಹೆದರ್ಕೊಂಡಿದ್ಯಾ ಅಂತ ಕೇಳ್ತಾನೆ ಅವನ ಹತ್ರ ಕೊಡ್ಲಿ ಇರುತ್ತೆ ತೋರಿಸ್ತಾನೆ ಯಾರ್ಗೆ ಹೆದರೋದು ನಾನು ಯಾರಿಗೂ ಹೆದರೋದಿಲ್ಲ ನಾನು ಅಂತಾನೆ ರಾಜ್ಯಂಗೆ ಹೆದರ್ತೀಯಾ ಇಲ್ಲ ಮತ್ತೆ ಯಾರಿಗೆ ಹೆದರ್ತೀಯಾ ಅಂತ ಪಾಪ ಪುಣ್ಯಕ್ಕೆ ಹೆದರ್ತೀಯ ನೀನು ಅಂತ ಕೇಳ್ತಾನೆ ಯಾರೋ ಮುನಿಗಳು ಮಹರ್ಷಿಗಳು ರತ್ನಾಕರನ್ ಕೇಳ್ತಾರೆ ಪಾಪ ಪುಣ್ಯಕ್ಕೆ ಹೆದರ್ತೀಯ ನೀನು ಅಂತ ಪಾಪ ಹಾಗಂದ್ರೇನು ನಾನು ಮಾಡ್ತಿರೋದು ಸರಿಯಾಗಿದೆ ಅಂತ ಹೇಳ್ತಾರೆ ನೀನು ಮಾಡ್ತಿರೋದು ಸರಿಯಾಗಿದೆಯೋ ಇಲ್ವೋ ಮತ್ತೆ ಈ ಕೃತ್ಯದಲ್ಲಿ ನಿನಗೆ ಭಾಗಿದಾರರು ಯಾರಿರ್ತಾರೆ ಅನ್ನೋದನ್ನು ತೀರ್ಮಾನ ಮಾಡೋ ನೀನಲ್ಲ ಅದಕ್ಕೆ ಬೇರೆಯವರೊಬ್ಬರು ಬೇಕು ಅಂತ ಕೇಳ್ತಾರೆ ಯಾರನ್ನ ಮಾರ್ಕೆ ಮಾಡ್ಕೋತೇವೋ ಮಾಡ್ಕೊ ಅಂತ ಹೇಳ್ತಾರೆ ಯಾರನ್ನೂ ಬೇಡಪ್ಪ ನಿನ್ನ ತಂದೆನ ಹೋಗಿ ಕೇಳು ನಿನ್ನ ಹೆಂಡತಿಯನ್ನು ಕೇಳು ನಿನ್ನ ಮಕ್ಕಳನ್ನು ಕೇಳು ನೀನು ಮಾಡ್ತಿರ್ತಕ್ಕಂಥ ಕೃತ್ಯಕ್ಕೆ ಅವರು ಏನಾದರೂ ಭಾಗವನ್ನು ತಗೋತಾರ ಅಂತ ಕೇಳ್ತಾನೆ ಯಾಕೆ ತೊಗೊಳಲ್ಲ ಎಲ್ಲ ಅವ್ರಿಗೋಸ್ಕರನೇ ಮಾಡ್ತಿರ್ತಕ್ಕಂಥದ್ದು ಅಂತ ಇವತ್ತು ನೀವು ಕೇಳಿ ನೋಡಿ ಮನೆಯಲ್ಲಿ ಯಾರಿಗೋಸ್ಕರ ಸಂಪಾದನೆ ಮಾಡ್ತೀನಿ ಹೆಂಡತಿ ಮಕ್ಳಿಗೆ ಸಂಪಾದನೆ ಮಾಡ್ತಿದ್ದೀನಿ ಅಂತ ಪಾಪ ಪುಣ್ಯದ ಬಗ್ಗೆ ಚರ್ಚೆ ವಿಚರ್ಚೆ ಆಗಾಗತ್ತೆ ಹೋಗಿ ಕೇಳ್ಕೊಂಡು ಬಾ ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾರೆ ಮಹರ್ಷಿಗಳು ಆಗ ಹೇಳಿದಾಗ ರತ್ನಾಕರ ತನ್ನ ಮನೆಗೆ ಹೋಗ್ತಾನೆ ಸ್ವಲ್ಪ ವಯಸ್ಸಾದ ತಂದೆ ಮಬ್ಬು ಕಣ್ಣು ಅಲ್ಲೇ ಮಂಚದ ಮೇಲೆ ಕೂತಿರ್ತಾರೆ ಯಾಕೆ ರತ್ನಾಕರ ಬೇಗ ಬಂದ್ಬಿಟ್ಟು ಇವತ್ತು ಯಾವ್ದಾದ್ರು ದೊಡ್ಡ ಮಾಲ್ ಸಿಕ್ತಾ ಅಂತ ತಂದೆ ಕೇಳ್ತಾನೆ ಅವನಿಗೆ ಮೊದಲೇ ಕೋಪದಲ್ಲಿ ಕುದ್ದು ಹೋಗ್ತಾ ಇರ್ತಾನೆ ರತ್ನಾಕರ ತಂದೆ ಈ ಪ್ರಶ್ನೆ ಕೇಳ್ತಾನೆ ಸೀದಾ ಹೋಗ್ತಾನೆ ಹೆಂಡತಿ ಹತ್ರ ನನ್ನ ಪಾಪ ಕರ್ಮದಲ್ಲಿ ನೀನು ಭಾಗಿಯಾಗ್ತೀಯಾ ಅಂತ ಕೇಳ್ತಾನೆ ಅವಳು ಹೇಳ್ತಾಳೆ ಅದು ನಿಮ್ಮ ಕರ್ಮ ಯಾಕೆ ಭಾಗಿಯಾಗಲಿ ಮತ್ತು ನೀನೇನು ಅಂತ ನಾನು ನಿಮ್ಮ ಸುಖಕ್ಕಿದ್ದೀನಿ ನಿಮಗೆ ಸಾಧಾರ್ಮಿಣಿಯಾಗಿದ್ದೀನಿ ಒಳ್ಳೆ ಕೆಲಸ ಮಾಡಿ ನಾನು ನಿಮಗೆ ಅದಕ್ಕೆ ಸಹಕಾರ ಕೊಡ್ತೀನಿ ಕೆಟ್ಟ ಕೆಲಸಕ್ಕೆ ಅಲ್ಲ ಅಂತಾಳೆ ಭಾಳ ಬೇಜಾರಾಗ್ಬಿಡುತ್ತೆ ಚಿಕ್ಕ ಮಗು ಅದನ್ನೇನು ಕೇಳೋದು ತಿರ್ಗಾ ತಂದೆನ ಬಂದು ಕೇಳ್ತಾನೆ ಏನಪ್ಪ ನೀನು ಭಾಗಿದಾರ ಆಗ್ತೀಯ ಅಂತ ಅದಕ್ಕೆ ಅವನು ಹೇಳ್ತಾನೆ ತಂದೆ ಅದು ನಿನ್ನ ಕರ್ಮ ತಂದು ತಂದಾಗ್ತಾ ಮುಪ್ಪಿನ ಕಾಲದಲ್ಲಿ ಅಷ್ಟೋ ಎಷ್ಟೋ ತಿನ್ಕೊಂಡು ಬಿದ್ದಿರ್ತೀನಿ ಅಂತ ಇಷ್ಟೊತ್ತಿಗೆ ಮನ ಪರಿವರ್ತನೆ ಆಗುತ್ತೆ ರತ್ನಾಕರ ವಾಪಸ್ ಬರ್ತಾನೆ ಮಹರ್ಷಿ ಹತ್ರ ಕೇಳ್ತಾನೆ ನಾನು ಮಾಡಿದ ತಪ್ಪು ಅಂತ ಗೊತ್ತಾಗಿದೆ ಅಂತ ಆ ತಪ್ಪು ಅಂತ ಗೊತ್ತಾದಾಗ ಏನು ಮಾಡಬೇಕು ಅಂತ ಕೇಳ್ತಾನೆ ಮುಂದೆ ರಾಮ ಮಂತ್ರವನ್ನು ಅವರು ತೋರಿಸ್ಕೊಡ್ತಾರೆ ಮುಂದೆ ಒಂದು ಉತ್ತಮವಾಗಿರ್ತಕ್ಕಂಥ ರಾಮಾಯಣ ಅಂತಕ್ಕಂಥ ಗ್ರಂಥವನ್ನು ಬರೆದುಕೊಟ್ಟಂಥ ವಾಲ್ಮೀಕಿ ಮಹರ್ಷಿಗಳಾಗಿ ಹೊರಹೊಮ್ತಾರೆ ಪ್ರತಿ ದಿವಸ ಪ್ರತಿ ಕ್ಷಣ ಪ್ರತಿ ಕಾರ್ಯದಲ್ಲಿ ನಮಗೆ ಈ ಒಳಗಡೆ ಒಂದು ನ್ಯಾಯಾಲಯ ಇದೆ ನಾನು ಮಾಡ್ತಿರ್ತಕ್ಕಂಥದ್ದು ಸರಿನಾ ತಪ್ಪ ಸರಿನಾ ತಪ್ಪ ಸರಿನಾ ತಪ್ಪ ಸರಿನಾ ತಪ್ಪ ಅಂತ ಅನ್ನಿಸ್ತಾ ಇರುತ್ತೆ ನನ್ನ ದೃಷ್ಟಿಯಲ್ಲಿ ನಾನು ಮಾಡಿದ್ದು ಸರಿ ಅಂತಿರುತ್ತೆ ಇನ್ನೊಬ್ಬನ ದೃಷ್ಟಿಯಲ್ಲಿ ಅದು ತಪ್ಪಾಗ್ಬೋದು ಬಸವಣ್ಣವ್ರು ಅದನ್ನಂದರು ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಎನ್ನ ಬಣ್ಣಿಸಬೇಡ ಇದರ ಹಳೆಯಲು ಬೇಡ ಇದೇ ಅಂತರಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ ಅಂತ ಎಷ್ಟು ಸುಂದರವಾಗಿ ಹೇಳಿಬಿಟ್ರು ಎಲ್ಲ ಐ ಪಿ ಸಿ ಅಲ್ಲೇ ಬಂದ್ಬಿಡ್ತಲ್ಲ ಇಂಡಿಯನ್ ಪೀನಲ್ ಕೋಡೆಲ್ಲ ಈ ಒಂದು ವಚನದಲ್ಲಿದೆ ಕಳಬೇಡ ಕೊಲಬೇಡ ಎಲ್ಲ ನೋಡಿ ಈ ತರಹ ಒಂದು ತಾಕಲ್ಲಾಟಗಳನ್ನ ಆದಾಗ ಯಾರು ಅದಕ್ಕೆ ನ್ಯಾಯಾಧೀಶರಾಗಬೇಕು ಅಂತಂದರೆ ಆತ್ಮಸಾಕ್ಷಿ ನ್ಯಾಯಾಧೀಶವಾಗಬೇಕಾಗತ್ತೆ ಅಂತಹ ಒಂದು ಸಂದರ್ಭದಲ್ಲಿ ಇದ್ದಂಥ ನಾವು ಸಮಾಜ ಬೆಳೀತು ನಾಗರಿಕತೆ ಬೆಳೀತು ಆಸೆ ಉಂಟಾಯಿತು ಆಸೆಗೂ ದುರಾಸೆಗೂ ಒಂದು ಸಣ್ಣ ವ್ಯತ್ಯಾಸ ಅವೆರಡರ ಮಧ್ಯೆ ಒಂದು ಸಣ್ಣ ತಿನ್ ಲೈನ್ ಒಂದು ಸಣ್ಣ ಗೆರೆ ಇದೆ ಆಸೆ ಯಾವಾಗ ದುರಾಸೆ ಆಗುತ್ತೆ ಅದು ತಪ್ಪಾಗುತ್ತೆ ಎಲ್ರಿಗೂ ನನಗೊಬ್ಬಳು ಸಹಧರ್ಮಿಣಿ ಬೇಕು ಅಂತ ಅನ್ಕೊಳ್ತಕ್ಕಂಥದ್ದು ಒಂದು ಹೆಣ್ಣು ನನಗೆ ಬೇಕು ಅಂತ ಒಂದು ಹೆಣ್ಣು ಒಂದು ಗಂಡಕ್ಕೆ ಬೇಕು ಅಂತ ಆಗೋದು ಆಸೆ ಮದುವೆ ಆದ ಮೇಲೂ ಇನ್ನೊಂದು ಕಡೆ ನೋಡೋದಿದೆಯಲ್ಲ ಅದು ದುರಾಸೆ ಹಾಗಾಗಿ ಆಸೆಗೆ ದುರಾಸೆಗೆ ಈ ಥರ ತೊಂದರೆ ಆಗತ್ತೆ ಮಹಾ ತಪಸ್ವಿ ರಾವಣ ಅವನ ಸಾಧನೆ ಮುಂದೆ ಅಷ್ಟಿಷ್ಟಿದ್ದಿರಲಿಲ್ಲ ಅಂತಹ ರಾವಣಂಗೆ ಯಾವಾಗ ಸೀತೆ ಮೇಲೆ ಕಣ್ಬಿತ್ತು ಅವತ್ತಿನ ದಿವಸ ಒಂದು ದುರಾಸೆ ಆಯಿತು ಅವನ ನಿರ್ನಾಮವಾಯಿತು ಈ ಕಡೆ ಭಾಗದಲ್ಲೇ ಇದ್ದಂಥವರು ಇತ್ತೀಚೆಗೆ ಕಂಡಂಥ ಎಬ್ಬ ಸೂಫೀಸ್ ಅಂತ ಇಬ್ರಾಹಿಂ ಸುತ್ತಾರ್ರ ಅವರು ಭಾಳ ಬೆಳಗ್ಗೆ ತುಂಬ ಚೆನ್ನಾಗಿರ್ತಕ್ಕಂಥ ಪುಟ್ಟರಾಜ್ ಗವಾಯಿಗಳದು ಪುಟ್ಟ ಪುಟ್ಟ ಪಾದ ಅಂತ ನೆನೆದರು ಇಬ್ರಾಹಿಂ ಸುತ್ತಾರನ್ನು ಹಾಗೆ ಹೇಳ್ತಾರೆ ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು ಅಂತ ನೋಡಿ ಅದರಲ್ಲೂ ನ್ಯಾಯಾಧೀಶರ ಸ್ಥಾನ ಎಲ್ಲ ಬಂತು ಗುರುವಿನ ಕರುಣೆ ಆಗಬೇಕಾದ್ರೆ ಗರ್ವವ ಬಿಡಬೇಕು ಅಂತ ಅಲ್ಲೇ ಮುಂದೆ ಹೇಳ್ತಾ ಇರ್ತಾರೆ ಪರಸ್ತ್ರೀಯನು ಪಾರ್ವತಿ ಎನ್ನಬೇಕು ಅಂತ ಭಸ್ಮಾಸುರನ್ನು ನೆನೆಸ್ಕೊಳ್ಳಿ ಒಳ್ಳೆ ತಪಸ್ಸು ಮಾಡ್ತಾನೆ ಈಶ್ವರನ್ ಒಲ್ಸ್ಕೊತಾನೆ ಎಲ್ಲ ಮಾಡ್ತಾನೆ ಅವನ ಕೊನೆಗೆ ತಪಸ್ಸು ಹೊಲ್ದು ಬಂದ್ಬಿಟ್ಟು ಏನು ಬೇಕೋ ಹೊರ ಕೇಳು ಅಂದರೆ ನೋಡ್ತಾನೆ ಪಕ್ಕದಲ್ಲಿ ಪಾರ್ವತಿ ಇರ್ತಾಳೆ ಪಾರ್ವತಿನ ಕೊಡ್ಕೊಂಡ್ಬಿಡ್ತಾನೆ ಆವಾಗ ಓಡಕ್ಕೆ ಶುರು ಮಾಡ್ತಾರವರು ಎಲ್ಲ ತೊಂದರೆಗಳಿಗೆ ಆದಂಥದ್ದು ಈ ದೇಶದಲ್ಲಿ ಇದ್ದಂತಹ ನ್ಯಾಯ ವ್ಯವಸ್ಥೆ ಯಾವ ಬ್ರಿಟಿಷರಿಗೆ ಹದಿನಾಲ್ಕನೇ ಶತಮಾನದ ತನಕ ಅಪರಾಧ ಅಂದರೆ ಏನು ಅಂತ ಗೊತ್ತಿರಲಿಲ್ಲ ನಾನು ಹೇಳಿದ್ರೆ ಇದಕ್ಕೆ ಉತ್ಪ್ರೇಕ್ಷೆ ಅನಿಸುತ್ತೆ ಅವರ ಪಾಶ್ಚಾತ್ಯದಲ್ಲಿ ಒಬ್ಬ ವಿದ್ವಾಂಸ ಪ್ರೊಫೆಸರ್ ಕೆನ್ನಿ ಅಂತ ಅವನು ಆ ಪ್ರೊಫೆಸರ್ ಕೆನ್ನಿ ಔಟ್ಲೈನ್ಸ್ ಆಫ್ ಕ್ರಿಮಿನಲ್ ಲಾ ಅಂತ ಅಂದ್ರೆ ಅಪರಾಧ ಶಾಸ್ತ್ರಗಳದ ಅವಲೋಕನ ಅಂತಕ್ಕಂಥ ಒಂದು ಕೃತಿಯನ್ನ ರಚಿಸ್ತಾನೆ ಆ ಕೃತಿ ರಚಿಸುವಾಗ ಹೇಳ್ತಾನೆ ಹದಿನಾಲ್ಕನೇ ಶತಮಾನದ ಆದಿಯಲ್ಲಿ ಕೂಡ ಬ್ರಿಟಿಷರಿಗೆ ಅಪರಾಧದ ಕಲ್ಪನೆಯೇ ಇರಲಿಲ್ಲ ಅಂತ ಅಂಥವ್ರು ಮಾಡಿಕೊಟ್ಟಂತ ಸಿ ಆರ್ ಪಿ ಸಿ ಅಂಥವ್ರು ಮಾಡ್ಕೊಟ್ಟಂತ ಸಿ ಆರ್ ಪಿ ಸಿ ಇಟ್ಕೊಂಡು ನಾವು ಇವತ್ತ ಗುಲಾಮ್ರಾಗ್ ಅದನ್ನೇ ಮಾಡ್ತಾ ಇದ್ರೆ ಎಲ್ಲಿ ನ್ಯಾಯ ಸಿಗುತ್ತೆ ಅದಕ್ಕೆ ಅವ್ರು ಕೇಳ್ತಾರೆ ಸರ್ ವಿನಲ್ಲಿ ಬಂದು ಒಪ್ಕೊಂಡ ನಿಮ್ ಕೋರ್ಟಲ್ಲಿ ಬಿಡುಗಡೆ ಆಗ್ಬಿಟ್ಟ ಹೆಂಗ್ ಸರ್ ಅಂತ ನೋಡಿ ಈ ಕಾನೂನಿನ ತಾಕಲಾಟಗಳು ನ್ಯಾಯ ವ್ಯವಸ್ಥೆಯಲ್ಲಿ ಇವೆಲ್ಲ ತೊಂದರೆಗಳಾದವು ಹಾಗಾದ್ರೆ ನಿಮ್ ದೇಶದಲ್ಲಿ ಏನಿತ್ತು ಅಂದ್ರೆ ಮೂರನೇ ಶತಮಾನದಲ್ಲಿ ಬಂದಂತಹ ಕೃತಿಗಳಲ್ಲಿ ಸ್ಮೃತಿಗಳಲ್ಲಿ ಹೇಳ್ತಾನೆ ಅಪರಾಧ ಅಂದ್ರೆ ಏನು ಅನ್ನೋದನ್ನು ಹೇಳೋದ್ರ ಜೊತೆಗೆ ಅಪರಾಧದ ವರ್ಗೀಕರಣ ಮಾಡ್ತಾನೆ ಅಪರಾಧ ನಡೆಯೋದು ಎರಡೇ ಕಾರಣಕ್ಕಾಗಿ ಒಂದು ಹೆಣ್ಣಿಗಾಗಿ ಒಂದು ಮಣ್ಣಿಗಾಗಿ ಅಂತ ಇಂತಹ ದೇಶದಲ್ಲಿ ಹಲವಾರು ಸಂಸ್ಕೃತಿಗಳ ಒಂದು ನಮ್ಮ ಮೇಲೆ ಕಾಲಾನುಘಟ್ಟದಲ್ಲಿ ಆಗ್ತಾ ಬಂದಿದ್ದರಿಂದ ನಮ್ಮ ನ್ಯಾಯ ಪದ್ಧತಿ ಸ್ವಲ್ಪ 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 ಹಿಂದಕ್ಕೆ ಸರ್ಕೊಂಡು ಹೋಗಿ ಹೊಸ ಹೊಸ ನ್ಯಾಯ ಪದ್ಧತಿಗಳು ಬಂದವು ಡಿ ಎನ್ ಎ ಚೇಂಜ್ ಆಗಲಿಲ್ವೇ ಎಂಟನೇ ವರ್ಷದಲ್ಲಿರ್ತಕ್ಕಂಥ ನಚಿಕೇತ ಯಮನತ್ರ ಹೋಗಿ ವಾದ ಮಾಡಿ ಗೆದ್ದು ಬರ್ತಾನೆ ಎಂಟು ವರ್ಷದ ಹುಡುಗ ಆ ಡಿ ಎನ್ ಎ ಇಲ್ಲೇ ಇದೆಯಲ್ಲ ಶರಣರ ಸಂಸ್ಕೃತಿ ಇಲ್ಲೇ ಉಳಿತಲ್ಲ ದಾಸರು ಹಾಕಿ ಕೊಟ್ಟಂತ ಮಾರ್ಗ ಇಲ್ಲೇ ಉಳಿತಲ್ಲ ಅಂತಹ ಮಾರ್ಗಗಳನ್ನೆಲ್ಲ ಇಟ್ಕೊಂಡ ಮೇಲೆ ನಾವು ಅದನ್ನ ಅಭ್ಯಾಸ ಮಾಡಿದಂಥ ಇಬ್ರಾಹಿಂ ಸುತಾರ್ ಅವರು ನಮಗೆ ಹೇಳ್ಕೊಟ್ಟಿದ್ದನ್ನು ನಾವು ಮರೆಯೋಕ್ಕಾಗುತ್ತಾ